ಒಂದು ನಿಮಿಷ ಕಾಯ್ತೀವಿ ಒಂದು ನಿಮಿಷ ಕಾಯಿದು ಅವ್ರೇನಾರೂ ಬರಲಿಲ್ಲ ಅಂತಂದರೆ ಅವರ ಕಚೇರಿಗೆ ಹೋಗ್ತೀವಿ ನಾವೀಗ ಅವರ ಕಚೇರಿಗೆ ಹೋಗಿ ಮೇಜು ಕುಟ್ಟಿ ಕೇಳ್ತೀವಿ ಏನು ನೀವು ಯಾವ ಯಾ ಏನು ನಮ್ಮ ನಿಮ್ಮನ್ನು ಯಾರು ಅಪಾಯಿಂಟ್ ಮಾಡಿರರು ನಮ್ಮ ದುಡ್ಡಿನಿಂದ ಇವರು ಅಧಿಕಾರ ಮಾಡ್ತಾ ಇದಾರೆ ಈ ಏನು ಈ ಬಿಲ್ಡಿಂಗ್ ಇದೆ ಅವ್ರ ಸಂಬಳ ಸಾರಿಗೆ ಇದೆ ಅವ್ರ ಟಿ ಎ ಡಿ ಇದೆ ಎಲ್ಲವೂ ಕೂಡ ನಮ್ಮ ದುಡ್ಡು ನಾವು ನಿವೃತ್ತ ನೌಕರರು ನಾವು ನಿವೃತ್ತಿ ಸೇವೆಯಲ್ಲಿ ಸೇವೆಯಲ್ಲಿರತಕ್ಕಂಥ ಸಂದರ್ಭದಲ್ಲಿ ನಾವು ಬೆವರು ಸುರಿಸಿ ದುಡಿದಿರ್ತಕ್ಕಂಥ ದುಡ್ಡಿನಲ್ಲಿ ಇವರು ಎಲ್ಲಾ ಸವಲತ್ತುಗಳನ್ನು ಅನುಭವಿಸ್ತಾ ಇದ್ದಾರೆ ಸ್ನೇಹಿತರೆ ಈಗ ಇವರೇನಾದ್ರು ಬರಲಿಲ್ಲ ಅಂತ ಅಂದ್ರೆ ನಾವ್ ಇಷ್ಟು ಜನ ಕಚೇರಿ ಒಳಗೆ ಹೋಗೋಣ ಯಾವುದೇ ಕಾರಣದಲ್ಲೂ ನಮ್ಮನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಆ ದೃಷ್ಟಿಯಿಂದ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಕೂಡಲೇ ಬಂದು ಮನವಿನ ಸ್ವೀಕರಿಸಬೇಕು ಒಂದು ವೇಳೆ ಅವ್ರೇನಾದ್ರು ಡಿಲೇ ಮಾಡಿದ್ರೆ ತಾವೆಲ್ಲರೂ ಕೂಡ ಸಿದ್ಧ ಈಗಲೇ ಈಗಲೇ ಕಚೇರಿಗೆ ಹೋಗ್ಬಿಟ್ಟು ನಾವು ನಮ್ಮ ಇದನ್ನ ಕ್ರಮ ತಗೊಳ್ಳೋಣ ಈಗಲೇ ಸ್ನೇಹಿತರೆ ಇವಾಗ ಅಧಿಕಾರಿಗಳು ಮನವಿ ತಗೊಳಕೆ ನಿಮ್ ಮೀನ ವೇಷ ಎಣಸ್ತಾ ಇದಾರೆ ನಾವ್ ಇಲ್ಲೇ ಮನೆಗ್ ಬಿಡ್ತೀವಿ ಇಲ್ಲಿ ನಾವು ಇಲ್ಲೇ ಕೂತ್ ಅಧಿಕಾರಿಗಳಿಗೆ ದಿಗ್ಬಂಧನ ಆಗ್ತೀವಿ ಯಾಕೆ ಅಂತ ಅಂದ್ರೆ ಅಧಿಕಾರಿಗಳು ನಾವು ಬಂದಿರತಕ್ಕಂತ ಸಂದರ್ಭದಲ್ಲಿ ನಮ್ಮನ್ನ ಗೌರವಿತವಾಗಿ ಕಾಣ್ಬೇಕವ್ರು ಯಾವುದೇ ಕಾರಣದಲ್ಲಿ ಅವರು ಕಚೇರಿನಲ್ಲಿ ಕೂತ್ಕೊಂಡು ಈ ರೀತಿಯಾದ ಒಂದು ಇದನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅವರ ಒಂದು ಏನು ಉಡಾಫ ಇದೆ ಇದನ್ನ ನಾವು ಖಂಡಿತ ಸಹಿಸಲ್ಲ ಕೂಡ್ಲೇ ಬಂದು ನಮ್ಮ ಮನವಿನ ಅವ್ರು ಸ್ವೀಕರಿಸಬೇಕು ಬರಬೇಕು ಬರಬೇಕು ಪಿಎಫ್ ಅಧಿಕಾರಿಗಳು ಬರಬೇಕು ಆಯುಕ್ತರು ಬರಬೇಕು ಬರಲೇಬೇಕು ಬರಲೇಬೇಕು ಆಯುಕ್ತರು ಬರಲೇಬೇಕು ಪಿಎಫ್ ಅಧಿಕಾರಿಗಳ ಧೋರಣೆಗೆ रिप्लाई विशन थिंग That obviously yeah. justified. No, we are. That's why with our recommendation only we are sending it to the office. From their side also they are sending it to like head office. You no know, reply has been received so far. See, Head office has to take the action from their side once the reply yeah, comes. We are, then only we'll forward to, to you. Proceed, no. Sir, because we are yes, definitely we'll we pursue. Again yeah. we'll keep, we keep on sending you. the reminders. You are, are, are meaningless No no no. reply. Reply. <laughs> ಿಲ್ಲ ಕೊಟ್ಟಿದ್ದಾರೆ ರಿಪ್ಲೈ ಕಾಪಿಲ್ ದೇರ್ ಎವ್ರಿಂಗ್ ವಾಟ್ ಕಾಪಿ ಇಟ್ ಎವ್ರಿ ಸಿಂಗಲ್ Uh, that copy we already sent that to your the email id also We have sent to your uh, Again, we will give the copy. Again, we will give the uh, manual copy. Only we will give. Again, again, again. Yes, yes We will give directly what happened to our representation in the database that is required. That also will. Once we receive the status,